ಒದ್ದಾಳ.
ಹಾ ಹಾ.
ಈಗ ಯಾರ ನಿಮ್ಮ ಸ್ವಸ್ಥರಿಗೆ ನೀವು ಒದ್ರಿ ಅಂದ್ರ,
ಅತ್ತಿದೇರಾಗಿ ನೀವು ವದ್ರಿ ಅಂದ್ರ,
ಇಲ್ಲಿ ಅತ್ತಿದೇರ್ ಹೋದ್ರಿ, ಸ್ವಸ್ಥರ್ ಹೋದ್ರಿ, ನೀವು ಯಾರ ಸ್ವತಃ ಮಾಡ್ಕೊಂಡು ನಿಮ್ಮ ಸ್ವಸ್ಥರಿಗೆ ಒದ್ರಿ ಅಂದ್ರ ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಬಂದು ಅತ್ತಿ ಕಾಲು ಒತ್ತಾಳ.
ಹಾ ಹಾ. ಹಾ. ಇವ್ರೇನ್ ಮಾಡ್ತಾರಿಪ್ಪ?
ಈಗ ನಿಮ್ಮ ಸ್ವಸ್ಥರು ನಿಮ್ಮ ಕಾಲು ಒತ್ತದಲ್ರಿ, ಓ ಒತ್ತಿ ಬಂದು ನಿಮ್ಮ ಕುತ್ತಿಗೆಲೆ ಒತ್ತಾರೆ. ಎಚ್ಚರದಿಂದ ಅವ್ರಿಗೆ ಒದ್ರಿ.
ಹೌದು ಹೌದು.
ಹುಟ್ಟಿ ಬಂದಿ ತಂಗಿ ಹೆಣ್ಣಿನ ಜಲಮಕ, ಹುಟ್ಟಿದ ಜಾಗಕ್ಕ ತೊಟ್ಟಿಲದೋಳು ತೋಗುದಕ, ಹುಟ್ಟಿದ ಜಾಗಕ್ಕ ತೊಟ್ಟಿಲದೋಳು ತೋಗುದಕ,
ಹುಟ್ಟಿ ಬಂದಿ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟಿದ ಜಗಕ ತೊಟ್ಟಿಲದೋಳು ತೋಗೋದಕ, ಹುಟ್ಟಿದ ಜಗಕ ತೊಟ್ಟಿಲದೋಳು ತೋಗೋದಕ.
ತವರ ಮನೆಯಾಗ ಹುಟ್ಟಿ ಬೆಳೆದು ನೀ ಬಂದಿದ ಪ್ರಾಯಕ, ಕರುಳಿನ ಕುಡಿಯಂಗ ಬೆಳೆಸಿದ ತಾಯಿನ ಮರೆತು ಇರಬೇಕ. ಹರದರ ಕಳ್ಳ ಮುರಿದಂಗ ಮುಳ್ಳ ನೋಗ್ಯದ ಮನಕ, ನಿನ್ನ ರೂಪಕ ಮೆಚ್ಚಿ ಪ್ರಾಯಕ ವರಬತ ನೋಡುದಕ, ಏ ಲಗ್ನ ಮಾಡಿ ಕೊಟ್ಟಾರ ಮರತಿ ಬಳಗಾಕ ಬಳಗಾಕ, ಲಗ್ನ ಮಾಡಿ ಕೊಟ್ಟಾರ ಮರತಿ ಬಳಗಾಕ ಬಳಗಾಕ, ಕುಂಕುಮ ತಾಳಿ ಕಾಲುಂಗ್ರಿ ಕೆಮ್ಮತ ತಿಳಿಬೇಕ, ಕುಂಕುಮ ತಾಳಿ ಕಾಲುಂಗ್ರಿ ಕೆಮ್ಮತ ತಿಳಿಬೇಕ.
ಹೊಟ್ಟೆ ಬಂದ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟಿದ ಜಗಕ ತೊಟ್ಟಿಲದೋಳು ತೋಗೋದಕ, ಹುಟ್ಟಿದ ಜಗಕ.
ತೊಟ್ಟಿಲಗೋಳು ಹೋಗೋದಕ.
ತವರ ಮನೆಯಾಗ ಹುಟ್ಟಿ ಬೆಳೆದು ನೀ ಬಂದಿದ ಪ್ರಾಯಕ, ಕರುಳಿನ ಕುಡಿಯಂಗ ಬೆಳೆಸಿದ ತಾಯಿನ ಮರೆತು ಇರಬೇಕ. ಹರದರ ಕಳ್ಳ ಮುರಿದಂಗ ಮುಳ್ಳ ನಾಗದ ಮನಕ, ನಿನ್ನ ರೂಪಕ ಮೆಚ್ಚಿ ಪ್ರಾಯಕ ಹೊರಬತ್ತ ನೋಡೋದಕ. ಲಗ್ನ ಮಾಡಿ ಕೊಟ್ಟಾರ ಮರತಿ ಬಳಗಾಕ
ಬಳಗಾಕ,
ಲಗ್ನ ಮಾಡಿ ಕೊಟ್ಟಾರ ಮರತಿ ಬಳಗಾಕ
ಬಳಗಾಕ,
ಕುಂಕುಮ ತಾಳಿ ಕಾಲುಂದ್ರ ಕೆಮ್ಮತ ತಿಳಿಬೇಕ, ಕುಂಕುಮ ತಾಳಿ ಕಾಲುಂದ್ರ ಕೆಮ್ಮತ ತಿಳಿಬೇಕ. ಲಲಲಲಲ.
ಹುಟ್ಟಿ ಬಂದ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟಿದ ಜಗಕ ತೊಟ್ಟಿಲ ನೋಡು ಹೋಗೋದಕ, ಹುಟ್ಟಿದ ಜಗಕ ತೊಟ್ಟಿಲ ನೋಡು ಹೋಗೋದಕ.
ಬಂಗಾರ ಸಾರ ಸಿಂಗಾರ ಸರಗಿ ನಿನಗೆ ತಕ್ಕ ಬೇಕ. ಗುರುತಿಗೆ ಒಂದು ಗುಳದಾಳಿ ಸರ ತಂಗಿ ಕಟ್ಟಿಕೊಂಡರು ಸಾಕ. ಬಡತನ ಸಿರಿತನ ಮಧ್ಯಾಹ್ನ ನೆಲ್ಲ ನೀನು ತಿಳಿಬೇಕ. ಗಂಡನ ಬಂಗಾರೆಂದು ತಿಳಿದು ಗಂಭೀರ ಇರಬೇಕ. ಏ ಬಚ್ಚಿಡು ಬೆಣ್ಣಿ ಸ್ವಚ್ಛ ಮನಸ್ಸಿಲೆ ಉರಸುವಕ ಉರಸುವಕ, ಬಚ್ಚಿಡು ಬೆಣ್ಣಿ ಸ್ವಚ್ಛ ಮನಸ್ಸಿಲೆ ಉರಸುವಕ
ಉರಸುವಕ,
ಕರ್ಮದ ಕತ್ತಲ ಕಳೆದು ಗಂಡಗ ಬೆಳಗುವಕ, ಕರ್ಮದ ಕತ್ತಲ ಕಳೆದು ಗಂಡಗ ಬೆಳಗುವಕ.
ಹೊಟ್ಟೆಯ ಬಂದ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟಿದ ಜಗಕ ತೊಟ್ಟಿಲ ನೋಡು ತೋಗೋದಕ, ಹುಟ್ಟಿದ ಜಗಕ ತೊಟ್ಟಿಲ ನೋಡು ತೋಗೋದಕ.
ಬಂಗಾರ ಸಾರ ಸಿಂಗಾರ ಸಾರ ನಿನಗೆ ಬೇಕ. ಗುರುತಿಗೆ ಒಂದು ಗುಳದಾಳಿ ಸರ ತಂಗಿ ಕಟ್ಟಿಕೊಂಡರ ಸಾಕ. ಬಡತನ ಸಿರಿತನ ಮಧ್ಯಾಹ್ನ ನೆಳ್ಳ ನೀನು ತಿಳಿಬೇಕ. ಗಂಡನ ಬಂಗಾರೆಂದು ತಿಳಿದು ಗಂಭೀರ ಇರಬೇಕ. ಏ ಗಂಡ ಹೆಂಡರ ಮನಸ್ಸೊಂದಿದ್ದಾರ ಬಲುಟೀಕ ಬಲುಟೀಕ. ಗಂಡ ಹೆಂಡರ ಮನಸ್ಸೊಂದಿದ್ದಾರ ಬಲುಟೀಕ ಬಲುಟೀಕ. ಭಾಗ್ಯದ ಬುತ್ತಿ ತರ್ತಾನ ಭಗವಂತ ಉಣುವುದಕ. ಭಾಗ್ಯದ ಬುತ್ತಿ ತರ್ತಾನ ಭಗವಂತ ಉಣುವುದಕ.
ಹುಟ್ಟೆಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ ಹುಟ್ಟಿದ ಜಗಕ ತೊಟ್ಟಿಲಗೋಳು ತೋಗುದಕ. ಹುಟ್ಟಿದ ಜಗಕ ತೊಟ್ಟಿಲಗೋಳು ತೋಗುದಕ.
ಸತ್ಯ ಶರಣಿಯರು ಆಗಿ ಹೋಗ್ಯಾರ ಇರಲವ ಜ್ಞಾಪಕ. ಪತಿಯ ಸೇವೆ ಮಾಡಿ ಸತಿ ಅನಸೂಯ ಮಾಡಲ ಕವತೂಕ. ಬ್ರಹ್ಮ ವಿಷ್ಣು ಮಹೇಶ್ವರರು ಬಂದ್ರು ಭಕ್ತಿಯ ನೋಡುವುದಕ್ಕ. ದೇವರಿಗೆ ಕೂಸ ಮಾಡಿ ತೊಟ್ಲಾಗ ಹಾಕಿ ಕುತ್ತಾಳ ತೂಗುಲಕ. ಏ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಬಂದಾರ ಮರತೇಕ
ಮರತೇಕ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಬಂದಾರ ಮರತೇಕ
ಮರತೇಕ.
ಶರಣ ಮಾಡಿ ಹೋಗ್ಯಾರ ಮರಳಿ ಕೈಲಾಸಕ. ಶರಣ ಮಾಡಿ ಹೋಗ್ಯಾರ ಮರಳಿ ಕೈಲಾಸಕ.
ಹುಟ್ಟೆಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ ಹುಟ್ಟಿದ ಜಗಕ ತೊಟ್ಟಲಗೋಳು ತೋಗುದಕ. ಹುಟ್ಟಿದ ಜಗಕ ತೊಟ್ಟಲಗೋಳು ತೋಗುದಕ.
ಸತ್ಯ ಶರಣಿಯರು ಆಗಿ ಹೋಗ್ಯಾರ. ಯಾಕಂತ ಕೇಳಿದ್ರ, ಹೌದು, ಸತ್ಯ ಶರಣೆಯರು ಆಗಿ ಹೋಗ್ಯಾರ, ಇರಲವ ಜ್ಞಾಪಕ.
ಹೌದು. ಹಾ ಹಾ ಹೌದು ಹೌದು.
ಪತಿಯ ಸೇವೆ ಮಾಡಿ ಸತಿ ಅನಸೂಯ ಮಾಡ್ಯಾಳ ಕೌತುಕ.
ಹೌದು ಹೌದು.
ಇದೇ ಮರ್ತ್ಯ ಮಂಡಲದೊಳಗ ಹುಟ್ಟಿ ಬಂದಿರತಕ್ಕಂಥ ಅನಸೂಯ ದೇವಿ
ಅನುಸೂಯ ದೇವಿ
ಗಂಡನ ಮ್ಯಾಲ ನೆದರು ಇಟ್ಲು.
ಹೌದಾ?
ಗಂಡನೇ ದೇವರತ್ತ ತಿಳ್ಕೊಂಡ್ಲು. ಯಾರು? ಅನಸೂಯ ದೇವಿ.
ಹಾ ಹಾ.
ಯವ್ವ, ನಿಮಗೆಲ್ಲರಿಗೂ ಹೇಳೋದು ಹೆಣ್ಮಕ್ಳಿಗೆ ಇದನ್ನ.
ಏನಂತ ಹೇಳ್ಬೇಕು ಮಾಡ್ರಿ ಸರ?
ಗಂಡನೇ ದೇವರ ತಿಳ್ಕೊಂಡ ಅನಸೂಯ ದೇವಿ ಕೈಲಾಸದಿಂದ ಬಂದಿರತಕ್ಕಂತ ಬ್ರಹ್ಮ ವಿಷ್ಣು ಮಹೇಶ್ವರರ ಮ್ಯಾಲ ಅವರು ಹೆಂಡ್ರ ಮಾತು ಕೇಳಿ ಬಂದು ಪತಿವ್ರತ ಧರ್ಮ ಹಾಳು ಮಾಡ್ಲಕ್ಕ ಬಂದ್ರು.
ಹಾ ಹಾ. ಹೌದಾ? ಹೌದು ಹೌದು.
ಗಂಡನೇ ದೇವರತ್ತ ತಿಳ್ಕೊಂಡಿರ್ತಕ್ಕಂತ ಸತ್ಯ ಅನಸೂಯ ದೇವಿ ಗಂಡನ ಪಾದೋದಕ್ಕ ತಂದು ನೀರು ಕುಡಿದು ಬ್ರಹ್ಮ ವಿಷ್ಣು ಮಹೇಶ್ವರನ ಮೇಲೆ ಹೊಡೆದ್ರ ಮೂರು ಮಂದಿ ಇದೇ ಮರ್ತೆ ಮಾಡೋದ್ರೊಳಗ ಕೂಸಾಗಿ ಆಡ್ಯಾರ್ತೇವ, ಕೂಸಾಗಿ ಆಡ್ಯಾರ.
ಹಾ. ಹತ್ತೊಂದು ಹಾ ಹಾ, ಅವ್ರು ಕೂಸಾಗಿ ಅಂತೇಳಿ.
ಏ ನಮ್ಮ ಅವ್ವಗಳಿಗೆ ಹೇಳುದದ, ದಿನ ಬೆಳಗಿನ ಜಾವ ನಿಮ್ಮ ಗಂಡದೇವರಿಗೆ ಪಾದಕ್ಕೆ ನಮಸ್ಕಾರ ಮಾಡತ್ತೇಳಿ ಉತ್ನಾಳ ಪರಸೊಂದು ವಿನಂತಿ ದೇವ, ಇದು ನಿಮ್ಮ ತಲೆಯಾಗಿರ್ಬೇಕು.
ಹಾ, ಏನಂತ್ರಿಪ್ಪ? ಹೌದು ಹೌದು. ಹಾ ಹಾ.
ಆ
ಅಂದ್ರ ಗಂಡ ದೇವ್ರ ಪದ ಇವರು ತೊಳೆಯಂದ್ರ ಏನ್ರಿ ಇವ್ರಿಗೆ?
ತೊಳೆದ ಅಟ್ಟೆಲ್ಲ ಮಗನೇ, ತೊಳೆದ ನೀರು ಕುಡಿಯತ್ತಿ ನಾ ಸದ್ಯ ಬಿಡೇ ಇಲ್ಲಾರ್ದೆ.
ಹಾ ಹಾ.
ಏ ಯಾನ್ ಹುಚ್ಚದಿರಿ ಸರ್ ನೀವ?
ಯಾಕ?
ಕೆಟ್ಟ ಹೊಲಸಿನಾಗದು ತಿರುಗಾಡಿ ಬಂದಿರ್ತಾರ ಅಂತದೆಲ್ಲ ತೊಳೆದು ಕುಡಿಯತ್ತೀರ ಕಚ್ಚಿ ಪಿಚ್ಚಿ.
ಇಲ್ಲ, ಇವ್ರು ಎಲ್ಲೆಲ್ಲಿ ತಿರುಗಾಡಿ ಬರ್ತಾರೋ, ಇನ್ನ ಇಲ್ಲ ಒಬ್ಬ ಬಂದಿದ್ದ ನೋಡು, ಅವ ಯಾಕಡೆ ತುಳಿದು ಬರ್ತಾನೋ, ಎಲ್ಲೆಲ್ಲಿ ತುಳಿದು ಬರ್ತಾನೋ, ಇಂಥವ್ರ ಪದ ತುಳಿದು ಹೆಂಡ್ರಿಗೆ ಕುಡಿಯಂದ್ರಿ. ಏನ್ ಮಾತಾಡ್ತೀರಿ ಸರ ನೀವು?
ಏ ಹುಚ್ಚಿ,
ದಗದ ಹೊಟ್ಟೆ ಕುಡಿಬೇಡ್ರಿ, ಮಾಸ್ತರ ಮಾತು ಕೇಳಿ ಹೊಟ್ಟೆ ಕುಡ್ದು ಗಿಡ್ದ್ರಿ ಮತ್ತ ನಿಮ್ಮ ಕೈ ಮುಗಿದು ಹೇಳ್ತೀನ, ಓ ಇದೆಲ್ಲಿ ಇಂಥವ್ ನೋಡಿ, ಎಲ್ಲಿ ಎಲ್ಲಿ ತಿರುಗಾಡಿ ಬರ್ತಾನ ಅರಿವತ್ತು ಇಂಥವ.
ನಿ
ಏ ಹುಚ್ಚಿ, ನೀ ಕೈ ಮುಗಿತೀನಿ ಒಟ್ಟ ಕುಡಿಬಾರ್ದು, ಭಯಂಕರ ಖುಷಿಯಾಗಿ ನಗಲಾಕತ್ತಾರ ಅವ್ರು.
ಹಾ, ಹೊಟ್ಟೆ ಕುಡಿಬೇಡ್ರಿ ಇವ್ರು, ಇವ್ರ ಮಾತು ಕೇಳಬೇಡ್ರಿ ಮತ್ತ.
ಏ ಹುಚ್ಚಿ, ಗಂಡ ಕುಡಕ ಇರ್ಲಿ ಕೆಡಕ ಇರ್ಲಿ, ಅವ ಎಂತ ಇದ್ರು ಅವನು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಹಾ, ಹೌದು ಹೌದು. ಹಾ,
ಶಾಸ್ತ್ರ ಹೇಳ್ತದ.
ಶಾಸ್ತ್ರ
ಹುಚ್ಚ ಸುಳಿ ಮಗನ ಈ ಮಗ ಹೇಳ್ತಾರ ಕೈ ಮುಗಿತೀನಿ ಅವ್ರ ಗಂಡ ಗಂಡದರ ಪಾದ ಮುಟ್ಟಬೇಡತ್ತ. ಯಪ್ಪ, ನಿಮಗೂ ಒಂದು ವಿನಂತಿ ಅದ ನನ್ನ ಗಂಡ ಮಕ್ಕಳಿಗೂ.
ಏನ್ರಿಪ್ಪ?
ಅವ್ರ ಹೆಣ್ಮಕ್ಳು ಉತ್ನಾಳ ಪರಸು ಹೇಳ್ಯಾನ, ತೊಳಿಯತ್ತ ನಮ್ಮ ಹೆಂಡ್ರಿಗೆ ಹೇಳ್ಯಾನ ಅಂದ್ರೆ ಹೆಂಗೂ ನಾಳೆಗೆ ಮುಂಜಾನೆ ತೊಳಿತಾರ್ತಿ, ಏನಾದ್ರು ತುಳಿದು ಬರ್ಬೇಡ್ರಿ ನೀವು ಸ್ವಚ್ಛ ಜಾಗದ ಕಾಲಿಟ್.
ಹಾ ಹಾ. ಹೌದು, ಮತ್ತ ನೀವು ಜೋಬಲಿ ಜಾಕಿರಿ ಎತ್ತ.
ಅವಾಗ ನಕ್ರ ನಕ್ರ ಅದೇ.
ಹಾ
ಏ ಯಾಕತ್ ಏ ಯಾಕತ್ತ ಕೇಳಿದ್ರ, ನೀವು ತೊಳೆಯಂಗ ಇಟ್ಕೊಂಡ್ರಿ ಅಂದ್ರ ಅವ್ರು ಕಂಪಲ್ಸರಿ ತೊಳೆದೇ ತೊಳಿತಾರ.
ಹಾ. ಹೌದು. ಹಾ ಹಾ.
ಮತ್ತ ನೀವೇ ಎಲ್ಲರೇ ಒದ್ದಾಡಿ ಎಲ್ಲರೇ ಹೋದ್ರಿ ಅಂದ್ರ ನೋಡಿ ವಾಯ್ಕ್ ಅನ್ನೋದು ಸ್ವಾಭಾವಿಕ ಅದ.
ಹೌದು ಹೌದು.
ನೀವು ಸ್ವಚ್ಛ ಜಾಗದಾಗ ಅಡ್ಡಾಡಿ ಒಳ್ಳೆ ಶಾಸ್ತ್ರ ಪುರಾಣದಾಗ ನೀವೆಲ್ಲರೂ ಹೊಕ್ಕ ಹೋರಾಡ ತಿಳ್ಕೊಂಡು ಈ ಪರ್ಸನ್ ವಿನಂತಿ ಅದ ಪುಣ್ಯಾತ್ಮರು, ಇದನ್ನೆಲ್ಲರೂ ನೀವು ಪಾಲಿಸ್ಕೊಂಡು ಹೋಗ್ಬೇಕಿದ್ರೆಲ್ಲ.
ಹಾ, ಹೌದು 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 ಹೌದು.
ಹ
ಬರಾಬರಿ ಅದ್ರಿಪ್ಪ, ಹೇಳ್ರಲ್ಲ.
ಹೆಂಗದ ಪದ? ಸತ್ಯ ಶರಣಿಯರು ಆಗಿ ಹೋಗ್ಯಾರ ಇರಲವತೆ ಪಾಕ, ಪತಿಯ ಸೇವೆ ಮಾಡಿ ಸತಿ ಅನುಸೂಯ ಮಾಡಲ ಕೌತುಕ. ಬ್ರಹ್ಮ ವಿಷ್ಣು ಮಹೇಶ್ವರರು ಬಂದ್ರು ಭಕ್ತಿಯ ನೋಡುವುದಕ್ಕ. ದೇವರಿಗೆ ಕೂಸ ಮಾಡಿ ತೊಟ್ಲಾಗ ಹಾಕಿ ಕುತ್ತಾಳ ತೂಗುದಕ. ಏ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಬಿದ್ದಾರ ಪಾದಕ ಪಾದಕ. ಲಕ್ಷ್ಮೀ ಸರಸ್ವತಿ ಪಾರ್ವತಿ ಬಿದ್ದಾರ ಪಾದಕ ಪಾದಕ. ಶರಣ ಮಾಡಿ ಹೋಗ್ಯಾರ ಮರಳಿ ಕೈಲಾಸಕ. ಶರಣ ಮಾಡಿ ಹೋಗ್ಯಾರ ಮರಳಿ ಕೈಲಾಸಕ.
ಹುಟ್ಟಿಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ ಹುಟ್ಟಿದ ಜಗಕ ತೊಟ್ಟಲದೋಳು ತೋಗೋದಕ ಹುಟ್ಟಿದ ಜಗಕ ತೊಟ್ಟಲದೋಳು ತೋಗೋದಕ.
ಪಂಚ ಪಾಂಡವರ ಮಡದಿ ದ್ರೌಪದಿ ಹೆಸರ ಕೇಳಿರಬೇಕ. ಪಗಡಿ ಆಟದಾಗ ಸೋತಾರ ಮಡದಿನ ಹಚ್ಚರ ಆಟಕ. ದುಷ್ಟ ದುಶಾಸನ ನಿತ್ತನ ದ್ರೌಪದಿ ಸೀರೆ ಸೆಳೆಯೋದಕ. ಸೆಳೆದಂಗ ಸೀರೆ ಕೃಷ್ಣ ಬಿಡುತ್ತಿದ್ದ ಮೆಚ್ಚವಳ ಭಾವಕ. ಏ ಕೌರವರ ಮರಣ ಬರೆದಿಟ್ಟ ಸೀರ್ಯಾಗ ಕೇಳಾಕ
ಕೇಳಾಕ
ಕೌರವರ ಮರಣ ಬರದಾದ ಸೀರ್ಯಾಗ ಕೇಳಾಕ
ಕೇಳಾಕ
ಪತಿವ್ರತ ಪ್ರಭಾವ ಹೆಚ್ಚೆಂದು ತಿಳ್ಕೊಂಡ್ರು ತಮ್ಮ ಮನಕ. ಪತಿವ್ರತ ಪ್ರಭಾವ ಹೆಚ್ಚೆಂದು ತಿಳಿದಾರ ತಮ್ಮ ಮನಕ.
ಹುಟ್ಟಿಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ ಹುಟ್ಟಿದ ಜಗಕ ತೊಟ್ಟಿಲದೋಳು ತೋಗೋದಕ ಹುಟ್ಟಿದ ಜಗಕ ತೊಟ್ಟಿಲದೋಳು ತೋಗೋದಕ.
ಗಂಡನ ಮನೆಯಾಗ ಗಂಜಿಯ ಕುಡಿದು ಅಂಜಿ ಇರಬೇಕ. ಅತ್ತಿ ನೀಡಿದ ಹೊತ್ತಿದ ಅಂಬಲಿ ಎತ್ತಿ ಉಣಬೇಕ. ಹುಚ್ಚ ಗಂಡಗ ಮೆಚ್ಚಿ ಮನಸ್ಸಿಗೆ ನಮ್ಮದು ಪಡಿಬೇಕ. ಹೇಮರೆಡ್ಡಿಯ ಮಲ್ಲಮ್ಮನ ಹೆಸರ ನೀವು ಮರ್ತಿರ್ಯಾಕ. ಶ್ರೀಶೈಲನಾಥನ ಇಳಶಾಲ ದರಿಗೆ ತಿಳಿಬೇಕ.
ತಿಳಿಬೇಕ.
ಶ್ರೀಶೈಲನಾಥನ ಇಳಶಾಲ ದರಿಗೆ ತಿಳಿಬೇಕ.
ತಿಳಿಬೇಕ.
ರಡ್ಡರ ಕುಲಕ ಉದ್ಧಾರ ಮಾಡಲ ಕಡಿತನಕ. ರಡ್ಡರ ಕುಲಕ ಉದ್ಧಾರ ಮಾಡಲ ಕಡಿತನಕ.
ಹುಟ್ಟಿಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ.
ಹುಟ್ಟ್ಯಾದ ಜಗಕ ತೊಟ್ಟಲೋಳು ತೋಗುದಕ, ಹುಟ್ಟ್ಯಾದ ಜಗಕ ತೊಟ್ಟಲೋಳು ತೋಗುದಕ. ಗಂಡನ ಮನೆಯಾಗ ಗಂಜಿಯ ಕುಡಿದು ಅಂಜಿ ಇರಬೇಕ. ಅತ್ತಿ ನೀಡಿದ ಹೊತ್ತಿದ ಅಂಬಲಿ ಎತ್ತಿ ಉಣಬೇಕ. ಹುಚ್ಚ ಗಂಡಗ ಮೆಚ್ಚಿ ಮನಸ್ಸಿಗೆ ನೆಮ್ಮದಿ ಪಡಿಬೇಕ. ಹೇಮರೆಡ್ಡಿಯ ಮಲ್ಲಮ್ಮನ ಹೆಸರ ನೀವು ಮರ್ತೀರ್ಯಾಕ? ಏ
ಓ
ಹುಚ್ಚ ಗಂಡನ ಹುಚ್ಚ ಗಂಡನ ಮೆಚ್ಚಿ ಮನಸ್ಸಿಗೆ ನೆಮ್ಮದಿ ಪಡಿಬೇಕ.
ಹುಚ್ಚ ಗಂಡನ.
ಹೇಮರೆಡ್ಡಿ ಮಲ್ಲಮ್ಮನ ಹೆಸರ ನೀವು ಮರತೀರಿ ಯಾಕ?
ಹೌದು ಹೌದು.
ಯವ್ವ, ನಿಮಗೆಲ್ಲರಿಗೂ ಒಂದು ವಿನಂತಿ ಅದ.
ಏನ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ, ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ ಒಂದು ದಿವಸ ಕೂತಿದಳತ್ತ.
ಹಾ ಹಾ. ಏನ್ ಮಾಡಿದ್ರಿಪ್ಪ ಕೂತು?
ಹೇಮರೆಡ್ಡಿ ಮಲ್ಲಮ್ಮ ಬಂದು ಅತ್ತಿ ಕಾಲು ಒತ್ತುತ್ತಿದ್ದಳ.
ಹಾ ಹಾ.
ಯಾವ್ದ ಕಾಲ?
ಅತ್ತಿ ಕಾಲ.
ಯಾವಕ್ಕಿ ಹೆಸರ?
ಸೊಸಿ ಮಲ್ಲಮ್ಮ ಅತ್ತಿ ಪದಮ ಪದ್ಮಾವತಿ ಕಾಲು ಒತ್ಲ ಅಂತ ಹೇಳತ್ಲ.
ಹಾ ಮಗನ, ಯಾಕ ನಾವ್ ಹಿಂಗ ನಿಮಗ್ ಮಾತತ್ತೀವಂದ್ರೆ ಎಷ್ಟು ಹುಷಾರಿದಿರಿ ಅನ್ನೋದು ನಿಮ್ಮದು ಜನರಿಗೆ ತೋರ್ಸು.
ಹಾ ಹಾ. ಇಲ್ಲ, ನಮ್ದು ಲಕ್ಷ್ಯ ಬೇರೆ ಕಡೆ ಹೋಗಿತ್ರಿ.
ಇಲ್ಲ, ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮವನ ಕಾಲು ಒತ್ತುತ್ತಿದ್ದಳು.
ಹೌದು ಹೌದು.
ಅವಾಗ ಅತ್ತಿ ಪದ್ಮವ್ ಏನು ಮಾಡಿದಳ?
ಏನ್ ಮಾಡಿದ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮಗ ಜಾಡಿಸಿ ಒದ್ದಳು.
ಹಾ ಹಾ, ಜಾಡಸಿ.
ಜಾಡಿಸಿ ಒದ್ರ ಹೇಮರೆಡ್ಡಿ ಮಲ್ಲಮ್ಮ ಹೋಗಿ ಬಿದ್ದಳು.
ಹೌದು ಹೌದು.
ಬಿದ್ದು ಹೊಳ್ಳಿ ಓಡಿ ಬಂದ ಅತ್ತಿ ಕಾಲು ಒತ್ತಲಕ್ಕೆ ಚಾಲು ಮಾಡಿದಳು ಹೇಮರೆಡ್ಡಿ ಮಲ್ಲಮ್ಮ.
ಯಾಕ್ರಿಪ್ಪ?
ಅವಾಗ ಅತ್ತಿ ಪದ್ಮ ಒತ್ತಾಳ, ಏ ಮಲ್ಲಿ ಮಲ್ಲಿ, ನಿನಗಬರು ನಾಚಿಕೆರೆ ಆದಿಲ್ಲ.
ಏನಂತ? ಹಾ ಹಾ. ಹೌದು ಹೌದು. ಇಟ್ಟು ಹೋದ್ರು ಓಡಿ ಬಂದ ಕಾಲು ಒತ್ತಲ್ಲ ಮಲ್ಲಿ.
ನಾ ಜಾಡಿಸಿ ಬಂದು ನಿನಗ ಒದ್ದ ಒದ್ರು ಬಂದು ನನ್ನ ಕಾಲು ಒತ್ತವ್ರ ಅಬರು ನಾಚಿಕೆರೆ ಆದಿಲ್ಲ ಮಲ್ಲಿ ತಿಳ್ಕೊಂಡು ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವು ಮಲ್ಲಮ್ಮಗಂದಳ.
ಹಾ ಹಾ. ಹೌದು ಹೌದು.
ಅವಾಗ ಮಲ್ಲಮ್ಮ ಎಂತ ಮಾತು ಹೇಳ್ಯಾಳ್ರಿ?
ಎಂತ ಮಾತ್ರಿಪ್ಪ?
ಅತಿ ನಿಂದ ಹಣ್ಣು ತಗೊಲದ,
ಹಾ ಹಾ. ಹೌದು ಹೌದು, ನಾ ವಯಸ್ಸಿನ ಕೆದೀನಿ.
ವಯಸ್ಸ ನಿಂದ ಎಂಬತ್ತಾಗ್ಯದತ್ತಿ, ನಿನ್ನ ಮೈಯ ಕೈ ಎಲ್ಲ ಹಣ್ಣದಾವ, ನಂದು ಇನ್ನ ಗಟ್ಟಿ ಶರೀರ ಅದ, ನನ್ನ ಗಟ್ಟಿ ಮೇಯಿಗೆ ಬಂದು ನಿನ್ನ ಮೆತ್ತನ ಕಾಲೇ ಒದ್ದಿದತ್ತಿ, ನಿನ್ನ ಕಾಲು ಬ್ಯಾನಾಗ್ಯಾವ ತಿಳ್ಕೊಂಡು ಮತ್ತೆ ಒತ್ತು ತಿನ್ನತ್ತಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೌದು. ಹಾ ಹಾ. ಹಾ ಹಾ.
ಯವ್ವ, ನಿಮಗೆ ವಿನಂತಿ ಅದ, ಹಿಂದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಒದ್ದಾಳ ಸೊಸಿ ಸೊಸಿಗತ್ ಹೇಳಿ ಪದ್ಮವ ಹೇಮರೆಡ್ಡಿ ಯಾರು ಗದ್ದ
ಹೌದು ಹೌದು. ಹಾ ಹಾ. ಯಪ್ಪ ಗುರುವೇ,
ಹೇಳಿ ಹೇಳಿ ಎಲ್ಲ ವಿಷಯ ಹಾಳು ಮಾಡ್ತಾನ.
ಆ ಕಡೆ ಹೋಗಪ್ಪ ಯಪ್ಪ.
ಏ ಹೋರಿ ಯಾಂದ ಹುಡ್ದಗಳ.
ಕಾಕ ವೇರಿ ಇವನಿಗೆ ಆ ಕಡೆ.
ಆ ಸಿದ್ದರಾಜ್ ಅವರು ಕೂಡ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಬಗ್ಗೆ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ದೇವರು ಬೇಡಿಕೊಳ್ಳಿ.
ಯಪ್ಪ ಕಾಕ ಅವು ಬಾ ಅಂತ ಹೇಳಿ ಹೋಗ್ಯಪ್ಪ ಮನ್ಕೇಡಿ.
ಏ ಹುಚ್ಚಿ, ಆ, ಈ ಬಾಬಾ ಬರೋದು ಹೆಂಗಲ್ಲ ಗುರ್ತತನ?
ಹೆಂಗ್ರಿಪ್ಪ?
ಒಂದಿಬ್ಬರು ಬಸ್ಸಿನ್ಯಾಗ ಮಾತಾಡ್ಕೋತ ಹೊಂಟಿದ್ರತ್ತ.
ಹಾ, ಎಲ್ಲಿ ದಾರಿ ಕೂಡಿ
ಇಲ್ಲ ಹಳ್ಳ ಕುಡಿ ಅವನಕಿಂತ
ಬಸ್ ಮತ್ತು ದಾರಿ ಕೂಡಿ ಹೋಗ್ಕದಲ್ಲಿ ಸರ.
ಆ ಇಬ್ರು ಬಸ್ಸಿನ್ಯಾಗ ಮಾತಾಡ್ಕೋತ ಹೊಂಟಿದ್ರ.
ಹಾ ಹಾ ಹಾ, ಇವತ್ತಿ.
ಒಬ್ಬ ಇವತ್ತಿ ಬಡ್ದಿದ್ದ, ಒಬ್ಬ ಇವತ್ತಿ ಹಚ್ಚಿದ, ಒಬ್ಬ ಹಿಂದೆ ಜುಟ್ಲಾಕಾಯ್ದಿದ್ದ.
ಹೌದು ಹೌದು.
ಆ ಆ ಜುಟ್ಲಾ ಬಿಟ್ಟವ್ ಕೇಳದತ್ತ, ನಿಮ್ಮದು ಯಾವ ಏನೋ ಅಂತ ಕೇಳ್ದ.
ಏನಂತ್ರಿಪ್ಪ? ಹಾ ಹಾ, ಏನ್ ಹೇಳಿದ್ರಿಪ್ಪ ಅವ?
ಅವ ಇವ ಗಡ್ದುಂಬಾರಿ ಇವತ್ತಿ ಹಚ್ಚಿದ್ ನೋಡಿ ಏನಂದವ ಜುಟ್ಲದವ, ನಮ್ಮದು ಇವತ್ತಿ ಪೂರಿ ಅಂದತ್ತವ.
ಹಾ ಹಾ, ಹೌದು ಹೌದು, ನೀವು ಇವತ್ತಿ ನೋಡಿ.
ಇವ ಅಂದತ್ತ ಇವತ್ತಿ ಹಚ್ಚದವ, ಈ ಮಗ ನನ್ನ ಇವತ್ತಿ ನೋಡಿ ಅಂದಾನ.
ಹಾ ಹಾ,
ಇವ ಯಾವಾಗ ಕೇಳ್ತಾನೆ ಕೇಳಿ ಇವನಿಗೆ ಉತ್ತರ ಕೊಡ್ಬೇಕಂತ ಅವನು ಕೂತ್ ಗಾಡ್ಯಾಗ
ಹೌದು ಹೌದು. ಬಸ್ ಹೊಂಟಿದ್ದೇನ್ರಿ?
ಇಲ್ಲ ನಿಂತಿತ್ತು.
ಹಾ ಹಾ ಹಾ,
ಸುಳ್ಳು ಮಗನೇ ಬಸ್ ಹೋಗುದಿಲ್ಲ, ಬಸ್ ಹೊಂಟಿತ್ತು.
ಹೌದು ಹೌದು ಹೌದು.
ಊರು ಸಮೀಪ ಬರೋದ್ರ ಕೇಳ್ದ, ನಿಮ್ಮದು ಯಾವ ರೀ ಅಂತ ಕೇಳ್ದ.
ಏನಂತ? ಹೌದು ಹೌದು.
ಅವ ಇವತ್ತಿಪುರದಾಗ ಭಯಂಕರ ಸಿಟ್ಟಿತ್ತಲ್ಲ, ಅವ ಹಿಂಬರಿಕೆ ಜಾಡಿಸಿ ಕೈ ತೆಗೆದ ನಮ್ಮದು ಜುಟ್ಲಾಪುರಿ ಅಂತ ಡುಬ್ಬದ ಕೈ ಇಟ್ಕೊಂಡತ್ತವ.
ಹಾ, ಏನ್ ಹೇಳ್ದನ್ರಿಪ್ಪ? ಹಾ, ಜುಟ್ಲಾಪುರಿ.
ನಮ್ಮದು ಜುಟ್ಲಾಪುರಿ ಅಂದ.
ಹೌದು.
ಇವ ಅಂದ ನನ್ನ ಜುಟ್ಲಾಕಿ ನೋಡಿ ಕೇಳ್ಯಾನ ಮಗ ಅಂದಿವ.
ಹಾ ಹಾ ಹಾ, ಏನಂದ್ರಿಪ್ಪ?
ಇವ ಏನಂದ್ರಿ, ಆ ಜುಟ್ಲಾಪುರಿ ಎಲ್ಲಿ ಬರ್ತದ್ರಿ ಅಂತ ಕೇಳ್ದತ್ತ.
ಹೌದು.
ಅವ ಏನಂದ, ಇಲ್ಲೇ ಇವತ್ತಿಪುರ ಮಗಲೇ ಕೂತಲ್ಲ ಹೊತ್ತು ಸುಳ್ಳು ಮಗ.
ಏನಂದ್ರಿ? ಹಾ ಹಾ,
ಪ್ರಸಂಗ ಹಿಂಗ ಆಗಬಾರ್ದು ಇವತ್ತಿನ ದಿವಸ.
ಹಿಂಗ ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ, ಹೇಮರೆಡ್ಡಿ ಮಲ್ಲಮ್ಮ ಒದ್ರ ಹೊಳ್ಳಿ ಬಂದ ಅತ್ತಿ ಕಾಲು ಒತ್ತಾಳ.
ಹಾ,
ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹೌದು.
ಯವ್ವ ನಿಮಗೆ ವಿನಂತಿ ಅದ, ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮ ಒದ್ದಾಳತ್ತ ಹೇಳಿ ಅವಾಗ ಒದ್ದಾಳ.
ಏನ್ರಿಪ್ಪ? ಆಗಿನ ಕಾಲದಾಗ ಹಾ ಹಾ,
ಈಗ ಯಾರ ನಿಮ್ಮ ಸ್ವಸ್ಥರಿಗೆ ನೀವು ಒದ್ರಿ ಅಂದ್ರ,
ಅತ್ತಿದೇರಾಗಿ ನೀವು ಒದ್ರಿ ಅಂದ್ರ
ಇಲ್ಲಿ ಅತ್ತಿದೇರು ಹೋದ್ರಿ ಸ್ವಸ್ಥರು ಹೋದ್ರಿ, ನೀವು ಯಾರ ಸ್ವತಃ ಮಾಡ್ಕೊಂಡು ನಿಮ್ಮ ಸ್ವಸ್ಥರಿಗೆ ಒದ್ರಿ ಅಂದ್ರ ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಬಂದು ಅತ್ತಿ ಕಾಲು ಒತ್ತಾಳ.
ಹಾ ಹಾ ಹಾ, ಇವ್ರೇನ್ ಮಾಡ್ತಾರಿಪ್ಪ?
ಈಗ ನಿಮ್ಮ ಸ್ವಸ್ಥರು ನಿಮ್ಮ ಕಾಲು ಒತ್ತದಲ್ರಿ, ಓ ಒತ್ತಿ ಬಂದು ನಿಮ್ಮ ಕುತ್ತಿಗೆಲೆ ಒತ್ತಾರೆ ಎಚ್ಚರದಿಂದ ಅವ್ರಿಗೆ ಒದಿ.
ಹೌದು ಹೌದು, ಸತ್ಯ ಮಾತದ್ರಿಪ್ಪ. ಕಾಲನೇ ಹಿಂಗಾದ್ರಿ, ಕಂಪ್ಯೂಟರ್ ಹೇಗಾದಿದು.
ಕಂಪ್ಯೂಟರ್ ಈಗ ಅದೇವ ಆಕೆ ಆಯತಳ ನಾವು ಒಟ್ಟ ಒದಂಗಲಿ ಪೋತ್ ಗಾಲ್ ಗಾಲ ಪಡ್ಕೊ
ಹೌದು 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 ಹೌದು. ಹೆಂಗ ಮಾಸ್ತರ್ ಹೇಳಿ ಹೆಂಗಂತೇಳಿ ಗೊತ್ತಾಗ್ಯದ ಅವ್ರಿಗೆ.
ಇಲ್ಲ ನಾ ಮಾತು ಹೇಳಂಗ ಮಾತೇಳೀನಿ, ಆಯ್ ನೋಡ್ಬಾರ್ ಕೂತ್ ಗಾಲ್ ಗಾಲ್ ಬಡ್ಕೋತಾಳ, ನಾವು ಹಂಗಲೆ ಪೋತ್.
ಹೌದು ಹೌದು,
ಇರ್ಲಿ, ಹಂಗೆ ನಗನಗಸ್ತ ಕಾರ್ಯಕ್ರಮ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ. ಹೌದು ಹೌದು.
ಸತ್ಯಸೇ ಗಂಡನ ಮನೆಯಾಗ ಗಂಜಿಯ ಕೊಡೋದು ಅಂಜಿ ಇರಬೇಕ.
ಏಯ್
ಹೇಮರೆಡ್ಡಿಯ ಮಲ್ಲಮ್ಮನ ಹೆಸರ ನೀನು ಮರೆತಿಯಾಕ. ಹುಚ್ಚ ಗಂಡಗ ಮೆಚ್ಚಿ ಮನಸ್ಸಿಗೆ ನಮ್ಮದಿ ಹೊಡಿಬೇಕ. ಅತ್ತಿ ನೀಡಿದ ಹೊತ್ತಿದ ಅಂಬಲಿ ಎತ್ತಿ ಉಣಬೇಕ. ಯಾ ಶ್ರೀಶೈಲನಾಥನ ಇಳಸಾಲದರಿಗೆ ತಿಳಿಬೇಕ.
ತಿಳಿಬೇಕ.
ಶ್ರೀಶೈಲನಾಥನ ಇಳಸಾಲದರಿಗೆ ತಿಳಿಬೇಕ.
ತಿಳಿಬೇಕ.
ರಡ್ಡರ ಕುಲಕ ಉದ್ಧಾರ ಮಾಡವ ಕಡಿತನಕ. ರಡ್ಡರ ಕುಲಕ ಉದ್ಧಾರ ಮಾಡವ ಕಡಿತನಕ.
ಹುಟ್ಟೆಯ ಬಂದೆ ತಂಗೆ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟೆಯ ಜಗಕ ತೊಟ್ಟಲ ಲೋಳು ತೋಲಕ, ಹುಟ್ಟೆಯ ಜಗಕ ತೊಟ್ಟಲ ಲೋಳು ತೋಲಕ.
ಬಾಗೇವಾಡಿ ತಾಲೂಕ ಉತ್ತನಾಳ ಊರ ಜಾಹಿರಾಗ್ಯದ ಜಗಕ. ಎಂಬ ಜಾಗ ನೋಡಿ ರೇವಣ ಸಿದ್ಧ ನೆನೆದ ಗಂಗಮ್ಮನ ಬಲಕ. ಚಿಕ್ಕ ಪಂಡಿತ ಮಾಡಿದ ಕವನಕ ನಂಬಿಗೆ ಇಡಬೇಕ. ಗೌಡ ಹನುಮಂತ ಗರ್ದಿಲ್ಲ ತಿಳಿಸನ ಹೆಣ್ಣಿನ ಬಳಗಾಕ. ಏ ಮಾಂತೇಶ ದಾಟಿ ತೆಗದಾನ ಪೆಟ್ಟ ಹಾಕಿ ಡಗ್ಗಾಕ.
ಡಗ್ಗಾಕ.
ಮಾಂತೇಶ ದಾಟಿ ತೆಗದಾನ ಪೆಟ್ಟ ಹಾಕಿ ಡಗ್ಗಾಕ.
ಡಗ್ಗಾಕ.
ಹೆಮ್ಮ್ಯಾಳದಾಗ ನಿಂಗಣ್ಣ ಹೌದು ಹೌದನ. ಹೆಮ್ಮ್ಯಾಳದಾಗ ನಿಂಗಣ್ಣ ಹೌದು ಹೌದನ.
ಹುಟ್ಟೆಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟೆಯ ಜಗಕ ತೊಟ್ಟಲ ಲೋಳು ತೋಲಕ, ಹುಟ್ಟೆಯ ಜಗಕ ತೊಟ್ಟಲ ಲೋಳು ತೋ.